ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಸಂಡೇ ಅದ ಅಂದ್ರೂ ಕೂಡ ಎಷ್ಟು ಲೇಟಾಗಿ ಬರ್ಲಿಕತ್ತದ್ರಿ ವಿಡಿಯೋ ಅಂತ ಅನ್ಲಿಕತ್ತಿರ್ತೀರಿ. ಖರೆ ಅದ. ಇವತ್ತು ನೋಡ್ರಿ ಫುಲ್ ಬ್ಯುಸಿ ರೀ. ಮುಂಜಾನೆ ಒಂದು ಫಂಕ್ಷನ್ ಅಟೆಂಡ್ ಆಗಿ ಬಂದ್ವಿ, ಮಧ್ಯಾಹ್ನ ಒಂದು, ಹೀಗಾಗಿ ಟೈಮ ಸಿಕ್ಕಿರ್ಲಿಲ್ಲ ನೋಡ್ರಿ. ಆದ್ರೆ ಮುಂಜಾನೆ ವಿಡಿಯೋ ಮಾತ್ರ ಆಗಿತ್ತು, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ನನ್ನ ಕಡೆ ಮಾತ್ರ ಉಳಿದಿತ್ತು ಇಷ್ಟ್ರಿ. ಅದಕ್ಕೆ ಈಗ ಟೈಮ್ ಸಿಕ್ತು. ಮ್ಯಾರೇಜ್ಗೆ ಹೋಗಿದ್ವಿ, ನಮ್ಮ ಫ್ರೆಂಡ್ ಮಗಳ ಮ್ಯಾರೇಜ್ ಇತ್ತು, ಮುಗಿಸ್ಕೊಂಡು ಬಂದು ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ. ಇವತ್ತು ಸಂಡೇ ಅದ. ಸಂಡೇ ದಿವಸ ಒಂದು ಸ್ಪೆಷಲ್ ಏನಾದರೂ ಬೇಕಲ್ರಿ. ಸ್ಪೆಷಲ್ ಸಾಂಬಾರ್ ಜೊತೆಗೆ ಒಂದು ಅರ್ಥಪೂರ್ಣವಾದ್ದು ಒಂದು ಸ್ಟೋರಿ ಹೇಳ್ತೀನಿ ರೀ, ಸಂಡೇ ಅದಂತ ತಿಳ್ಕೊಂಡು. ನಿಮಗಿದ್ರಿಂದ ಏನು ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನೋಡ್ರಿ, ಒಂದು ಊರೊಳಗೆ ಒಬ್ಬ ಮನುಷ್ಯ ಅಂದ್ರೆ ಅಗಸರವ ಒಂದು ಕತ್ತೆ ಮತ್ತು ಕುದುರೆ ಎರಡನ್ನೂ ಸಾಕಿದ್ದಾರೆ. ಎರಡೂ ಇದ್ದಾಗ ಅಗಸರವಂದ್ರೇನು, ಬಟ್ಟೆ ಒಗೆದು ಆ ಬಟ್ಟೆಗಳನ್ನೆಲ್ಲ ಕತ್ತೆ ಮೇಲೆ ಹೊರಿಸ್ಕೊಂಡು ಬರ್ತಿದ್ದ, ಕುದುರೆ ಮೇಲೆ ಕೂತ್ಕೊಂಡು ಬರ್ತಿದ್ದ. ಹೀಗೆ ದಿನ ನಡೀತಿರ್ಬೇಕಾದ್ರೆ ಒಂದು 10-15 ವರ್ಷಗಳ ಆದಮೇಲೆ ಕುದುರೆ ಕತ್ತೆಗೆ ಹೀಯಾಳಿಸಿ ಮಾತಾಡ್ತದ್ರಿ. ಏನು ನಿನ್ನ ಕೆಲ್ಸ, ನಿಂದು ಜೀವನ ಯಾರಿಗೂ ಬೇಡ ನೋಡು, ಕತ್ತೆ ಜೀವನ ಖರೆ ಅಂದ್ರೆ ಬರೀ ನಿನ್ನ ಕೆಲಸ ಇದೇ ಆಯಿತು, ಬಟ್ಟೆ ಹೊತ್ಕೊಂಡು ಬರೋದು, ವಜ್ಜೆ ಹೊತ್ಕೊಂಡು ಬರೋದು, ಇಳಿಸೋದು ಅಷ್ಟೇ, ನಾನು ನೋಡು ನನ್ನಂಗಿರಬೇಕು ಅಂಥೇಳಿ ಅದಕ್ಕೆ ಭಾಳ ಹೀಯಾಳಿಸಿ ಮಾತಾಡಿದಾಗ ಕತ್ತೆ ಮನಸ್ಸಿಗೂ ಬಹಳ ಬೇಜಾರಾಗ್ಬಿಡ್ತದ್ರಿ. ಆಮೇಲೆ ಅದು ಅಂತದ ಇಷ್ಟು ಕೆಟ್ಟದಲ್ಲ ಇದು ಕುದುರೆ ನೋಡಿದ್ರೆ, ಅದು ಖರೆ ಅಂದ್ರೆ ಏನು ಒಳ್ಳೆಯವರಾಗಿದ್ರೆ ವಜ್ಜೆ ಹೊತ್ಕೊಂಬರೋದು ನೋಡಿ ಪಾಪಲ್ಲ ಅಂತ ಮನಸ್ಸಿಗೆ ಕೆಟ್ಟ ಅನಿಸ್ತದ. ಆದ್ರೆ ಕುದುರೆಗೆ ಹಂಗೆ ಅನಿಸ್ಲಾರ್ದ ಉಲ್ಟಾ ಅದ್ರ ಮನಸ್ಸಿಗೆ ನೋವಾಗು ಹಂಗೆ ಮಾತಾಡ್ತದ. ಅದಕ್ಕೆ ಕತ್ತೆ ಮನಸ್ಸಿಗೆ ಬಹಳ ಮನಸ್ಸಿಗೆ ನೋವಾಗ್ಬಿಡ್ತದ. ಏನಿದು, ಇದಕ್ಕೆ ಪಾಠ ಕಲಿಸ್ಬೇಕಲ್ಲ ನಾ ಅಂತ ಅನ್ಕೊಂಡು ಮತ್ತೆ ಮರುದಿವ್ಸ ಆ್ಯಸ್ it is ಆಗಿ ಕತ್ತೆ ಮೇಲೆ ಅಗಸ್ರಮ ಎಲ್ಲ ಬಟ್ಟೆಗಳನ್ನು ಒಗೆದು ವಜ್ಜೆ ಇರುವಂಥ ಗಂಟನ್ನು ಅದ್ರ ಮೇಲೆ ಹಾಕಿದಾಗ ಕತ್ತಿ ಏನು ಮಾಡ್ತದ್ರಿ, ಬಿದ್ದು ಒದ್ದಾಡ್ಲಿಕ್ಕೆ ಬಿಡ್ತದ. ಅವಾಗ ಅವನು ಅನ್ಕೋತಾನ, ಬಹಳ ವರ್ಷದಿಂದ ಕೆಲಸ ಮಾಡ್ಕೋತ ಬಂದದ, ಏನೋ ಆರಾಮಿಲ್ಲ ಕಾಣಿಸ್ತದ, ಅದಕ್ಕೆ ಇದು ಹಿಂಗೆ ಮಾಡ್ಯದ, ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡ್ಕೊಂಡ್ರಾಯ್ತು, ಮಾಡಿದ್ರಾಯ್ತು ಅಂತ ಹೇಳಿ ಆ ಕತ್ತಿ ಮೇಲೆ ಹೊರಸು ಭಾರ ಎಲ್ಲ ತಗೊಂಡು ಕುದುರೆ ಮೇಲೆ ಹೇರ್ತದ್ರಿ. ಆದರೆ ಇದು ಕುದುರೆಗೆ ಗೊತ್ತೇ ಇರಂಗಿಲ್ರಿ, ಅಷ್ಟೊಂದು ಭಾರ ಹೊರುದು ಅದಕ್ಕೆ ಒಟ್ಟ ಗೊತ್ತಿರಂಗಿಲ್ಲ. ಅದು ಏನು ಮಾಡ್ತದ, ಅದಕ್ಕೆ ಸಾಧ್ಯನೇ ಆಗಂಗಿಲ್ಲ, ಅದು ಅವಾಗಲೇ ಬಿದ್ದು ಬಿಡ್ತದ. ಆವಾಗ ಕುದುರೆ ಹೇಳ್ತದ, ಮನೆಗೆ ಹೆಂಗೋ ಹೊತ್ಕೊಂಡು ಬರಬೇಕು ಅಂತಂದ್ರೆ ಸಾಧ್ಯನೇ ಆಗಂಗಿಲ್ರಿ. ಅವಾಗ ಕತ್ತೆಗೆ ಹೇಳ್ತದ, ನೀನು ಭಾಳ ಗ್ರೇಟ್ ಇದ್ದಿ, ಯಾಕಂದ್ರೆ ದಿನ ನಿತ್ಯನೇ ನೀನು ಇಷ್ಟು ವಜ್ಜ ಹೊತ್ಕೊಂಡು ಬರ್ತಿದ್ದಿ, ನನ್ನ ಕಡೆಯಿಂದ ಒಂದು ದಿವಸನೂ ಹೊತ್ಕೊಂಡು ಬರ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ತಪ್ಪಾಯಿತು ನಂದು ಅಂಥೇಳಿ ಹೇಳ್ತದ್ರಿ. ಪ್ರತಿ ಕೆಲಸಕ್ಕೂ ಯಾವುದೇ ಕೆಲಸ ಮಾಡಿದರೂ ಅದಕ್ಕೆ ತನ್ನದೇ ಆದ ಮಾನ್ಯತೆ ಇರ್ತದೆ. ನಾವು ಮಾತ್ರ ಶ್ರೇಷ್ಠರು, ಇತರರು ಕನಿಷ್ಠರು ಅನ್ನೋ ಭಾವನೆ ನಮಗೆ ಯಾವಾಗಲೂ ಬರಬಾರ್ದು. ಇದರ ಅರ್ಥ ಇನ್ನೊಬ್ಬರು ಏನೇ ಕೆಲಸ ಮಾಡಿದರೂ ಆ ಕೆಲಸದಲ್ಲಿ ನಾವು ಒಳ್ಳೆಯದನ್ನು ಹುಡುಕಬೇಕ್ರಿ. ಅದು ಬಿಟ್ಟು ನಾವು ಅವರಲ್ಲಿ ತಪ್ಪುಗಳನ್ನು ಹುಡುಕಿ ಹುಡುಕಿದ್ರೆ ತಪ್ಪುಗಳೇ ಕಾಣಿಸ್ತಾವ. ಅದು ಅಲ್ಲದೆ ಇನ್ನೊಬ್ಬರಲ್ಲಿ ಕೊಂಕನ್ನು ಹುಡುಕಬಾರ್ದು. ಕೊಂಕಾಗಿ ಮಾತಾಡಿ ಮನಸ್ಸನ್ನು ನೋಯಿಸುವ ಕೆಲಸ ಯಾವತ್ತೂ ನಮ್ಮಿಂದ ಆಗಬಾರ್ದು ಅನ್ನೋದು ನಮ್ಮ ತಲೆ ಒಳಗೆ ಯಾವಾಗಲೂ ಇರ್ಬೇಕ್ರಿ. ನಮ್ಮಿಂದ ಒಬ್ಬರಿಗೆ ಖುಷಿ ಆಗಬೇಕೇ ಹೊರತು ನಾವು ನಮ್ಮಿಂದ ಒಬ್ಬರಿಗೆ ಮನಸ್ಸಿಗೆ ದುಃಖ ಆಗಬಾರ್ದು ಅನ್ನೋದು ಅಷ್ಟೇ ಈ ಕಥೆದ್ದು ಅರ್ಥ. ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತು ಸಂಡೇ ಇತ್ತು, ಅದಕ್ಕೆ ಏನೋ ಒಂಚೂರು ತಲೆ ಒಳಗೆ ಬಂತು. ಈ ಕತೆ ಎಲ್ಲಿ ಓದಿದ ನೆನಪು ನನಗೆ ಹೇಳಬೇಕು ಅಂತ ಅನ್ನಿಸ್ತು, ಹೀಗಾಗಿ ಹೇಳಿದೆ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತು ಒಂದು ಸ್ಪೆಷಲು. ಮೊನ್ನೆ ನೋಡ್ರಿ, ಇಡ್ಲಿ, ಮಲ್ಲಿಗೆ ಇಡ್ಲಿ ಮಾಡಿ ತೋರಿಸಿದ್ದೆ. ಇವು ಅಕ್ಕಿ ನೋಡ್ರಿ, ಇಡ್ಲಿ ಅಕ್ಕಿ ಅಂತ ಹೇಳಿ ಕರಿತೀವಿ. ಇದೇ ಥರ ಅಕ್ಕಿ ಸಿಗ್ತಾವ. ಈ ಅಕ್ಕಿ ಹಾಕಿ ಇಡ್ಲಿ ಮಾಡಬೇಕು. ಮೊನ್ನೆ ಸರಿ ನಿಮಗೆ ತೋರಿಸ್ಬೇಕಾದ್ರೆ ಏನಾಗಿತ್ತು ಗೊತ್ತೇನ್ರಿ, ನಾನು ನನ್ನ ಮಕ್ಕಳಿಗೆ ಹೇಳಿದ್ದೆ, ನೀವು ಹಾಕ್ರಿ, ನೆನೆ ಹಾಕ್ರಿ ಅಂತ ಹೇಳಿ. ಹೀಗಾಗಿ ಅವ್ರು ನೆನೆ ಹಾಕಿದ್ರಿ, ನಾನು ನಿಮಗೆ ತೋರಿಸ್ಲಿಕ್ಕೆ ಆಗಿದ್ದಿಲ್ಲ. ಪಾಪ ಒಬ್ಬರು ಕಮೆಂಟ್ ಹಾಕಿದ್ರು, ನಾನು ನಿಮ್ಮ ಹಂಗೆ ಮಾಡ್ಲಿಕ್ಕೆ ಹೋಗಿದ್ದೆ, ಆದರೆ ಇಡ್ಲಿ ಯಾಕೋ ಅಷ್ಟೊಂದು ಸರಿಯಾಗಿ ಬರಲಿಲ್ಲ, ಅವನ್ನ ದೋಸೆ ಮಾಡಿದೆ, ದೋಸೆ ಚಲೋ ಬಂದು ಅಂಥೇಳಿ. ಅದಕ್ಕೆ ಈಗ ತೋರಿಸ್ಲಿಕತ್ತೀನಿ ರೀ. 3 ಗ್ಲಾಸು ಅಕ್ಕಿ, 1 ಗ್ಲಾಸು ಹೆಸರುಬೇಳೆ, ಗಿರ್ದ ಗ್ಲಾಸು ಉದ್ದಿನ ಬೇಳೆ, ಮತ್ತು ಇದಕ್ಕೇನದ ಒಂದು 1.5 ಗ್ಲಾಸು ಚುನ್ಮುರಿ, ಒಂದು ಮುಷ್ಟಿ ಮೆಂತೆ, ಇಷ್ಟು ಹಾಕಿ ನೆನೆ ಹಾಕಿ ಒಂದು 4-5 ತಾಸು ಆದಮೇಲೆ ರುಬ್ಬಿಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡೋದು ನೋಡ್ರಿ. ಹಿಟ್ಟು ಉಬ್ಬಿರ್ತದ್ರಿ ನೋಡ್ರಿ, ಇಲ್ಲಿ ಹಿಟ್ಟು ಚಲ್ಲಿಗತ್ತದ್ರಿ. ನಾವು ಕೆಳಗೊಂದು ತಾಟ್ ಇಟ್ಟಿರ್ತೀನಿ, ಬಟ್ ಇವತ್ತ ಇಟ್ಟಿಲ್ಲ, ಯಾಕಂದ್ರೆ ಇಷ್ಟು ಉಬ್ಬುತ್ತದ ಅನ್ನೋದು ಗೊತ್ತಿದ್ದಿಲ್ಲರಿ. ಯಾಕಂದ್ರೆ ಅರ್ಧಕ್ಕಿಂತ ಕಡಿಮೆ ಆದ್ರೆ ಭಾಳ ಅಂದ್ರೆ ಫುಲ್ ಆಗಿರ್ತದ ಅಷ್ಟೇ. ಅರ್ಧಕ್ಕಿಂತ ಹೆಚ್ಚಿತ್ತಂದ್ರೆ ಚೆಲ್ಲೇ ಚೆಲ್ತದ ಅನ್ನೋ ಕಾನ್ಫಿಡೆನ್ಸು. ಇವತ್ತು ಮಾತ್ರ ಭಾಳ ಉಬ್ಬಿ ಬಿಟ್ಟದ್ರಿ. ನೋಡ್ರಿ ಹೆಂಗಾಗ್ಯದ ಹಿಟ್ಟಂತೂ ಸೂಪರಾಗಿ ಆಗ್ಯದ. ಇದನ್ನ ಹಿಟ್ಟು ನೋಡಿದರೆ ನಮಗೆಲ್ಲ ಗೊತ್ತಾಗ್ಬಿಡ್ತದ ಇಡ್ಲಿ ಮಾತ್ರ ಮಸ್ತಾಗಿ ಬರ್ತಾವ ಅಂಥೇಳಿ. ಇನ್ನೇನದ ಇಡ್ಲಿ ಮಾಡೋಣಂತ. ಇದಕ್ಕೆ ಮಾತ್ರ ಟೇಸ್ಟಿಯಾದ ಸಾಂಬಾರು, ಸ್ವಲ್ಪ ಡಿಫ್ರೆಂಟ್ ಆದ ಸಾಂಬಾರು ಮಾಡ್ಲಿಕತ್ತೀನಿ ರೀ. ಏನು ಮಾಡ್ಲಿಕತ್ತೀನಿ ಗೊತ್ತೇನ್ರಿ? ಎಲ್ಲ ಕೂಡಿದ ಕಾಳುಗಳು, protein, full of protein, highest protein ಅಂತ ಏನು ಹೇಳ್ತೀವಿ, ಹೆಸರು ಕಾಳು, ಅದರೊಳಗೆ ಒಂದು ಮುಷ್ಟಿ ಉದ್ದಿನ ಬೇಳೆನೂ ಅವರೇ, ಮತ್ತು ಹೆಸರು ಬೇಳೆ, ತೊಗರಿ ಬೇಳೆ, ಕಡಲೆಬೇಳೆ, ಅಲಸಂದಿ, ರಾಜ್ಮಾ ಎಲ್ಲ ಅವರಿ. ಒಂದು 10-12 ಥರದ್ದು ಒಂದು ಅರ್ಧ ಅರ್ಧ ಒಂದೊಂದು ಸ್ಪೂನ್ನಷ್ಟು, ಸಣ್ಣ ಸ್ಪೂನ್ಲೆ ಊಟ ಮಾಡ್ತೀವಲ್ರಿ, ಸಣ್ಣ ಸ್ಪೂನು ಅಂಥ ಒಂದೊಂದು ಸ್ಪೂನ್ ಹಾಕಿ ನೆನೆ ಇಟ್ಟಿನ್ರಿ. ಈಗೇನದ, ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಸ್ಟಾರ್ಟ್ ಮಾಡಿಬಿಡೋಣಂತ್ರಿ. ಅಂದ್ರೆ ಇಡ್ಲಿ ಕೆಡಬಾರ್ದು, ಮಸ್ತಾಗಿ ಬರ್ತಾವ ಅಂಥೇಳಿ ಮಾಡೋಣ. ಮತ್ತು ಯಾವುದೇ ಕೆಲಸ ಮಾಡಿದ್ರು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಮಾಡಿದ್ರೆ ಎಲ್ಲ ಕೆಲಸನೂ ಸಕ್ಸಸ್ ಆಗಿ ಆಗ್ತಾವ, ಅಡುಗೆ ಕೂಡ ಟೇಸ್ಟಾಗಿ ಆಗಿರ್ತದೆ ನೋಡ್ರಿ. ನೋಡ್ರಿ ಹಿಟ್ಟು, ಈ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು 1 ಸ್ಪೂನು ಎಣ್ಣೆ. ಮೊನ್ನೆ ಒಂದು ಇದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರಿ, ಎಣ್ಣೆ ಯಾಕೆ ಹಾಕಬೇಕು ಅಂಥೇಳಿ. ಎಣ್ಣೆ ಹಾಕೋದ್ರಿಂದ ಅಂಟ್ಕೊಳ್ಳಂಗಿಲ್ಲ, ಹಿಟ್ಟು ಚೆಂದಾಗಿ ಬರ್ತದ್ರಿ ಮತ್ತು ಇಡ್ಲಿ ಕೂಡ ಬಹಳ ಸ್ಮೂತಾಗಿ ಬರ್ತಾವ. ನೋಡ್ರಿಲ್ಲಿ ತೊಗರಿಬೇಳೆ ಮತ್ತು ಎಲ್ಲ ಕಾಳುಗಳನ್ನು ಹಾಕಿ ನಾ ಕುದಿಲಿಕ್ಕೆ ಇಟ್ಟಿದ್ನಲ್ಲ, ಅವಕ್ಕೆ ನೀರು ಕಡಿಮೆ ಬಿದ್ದಿತ್ತು, ಹೀಗಾಗಿ ಸ್ವಲ್ಪ ನೀರು ಬಿಸಿ ಮಾಡಿ ಹಾಕಿದಿರಿ. ಯಾಕಂದ್ರೆ ನಾವು ಹಂಗೆ ನೀರು ಹಾಕಿದ್ವಿ ಅಂತಂದ್ರೆ ಅವು ತಣ್ಣಗೆ ನೀರು ಹಾಕಿದ್ರೆ ಕೊಬ್ಬೇರು ಬಿಡ್ತಾವ, ಅಂದ್ರೆ ಗಟ್ಟಿಯಾಗಿ ಉಳಿತಾವ. ಅದಕ್ಕೆ ಬಿಸಿನೀರು ಹಾಕಿ ಒಂದು 2-3 ಟೊಮೆಟೊ ಕಟ್ ಮಾಡಿ ಅದ ನೀರೊಳಗೆ ಹಾಕಿಬಿಟ್ಟೆ ನೋಡ್ರಿ, ಎಷ್ಟು ಟೇಸ್ಟ್ ಆಗ್ತದಂದ್ರಿ. ಈಗೇನದ ಇಡ್ಲಿ ಹಾಕ್ಲಿಕ್ಕೆ ರೆಡಿ ಆಗೋಣಂತ ಒಂದು ಸಣ್ಣ ವಾಟ್ಗಕ್ಕೆ ಎಣ್ಣೆ ತೆಗೆದು ಎಲ್ಲ ಇಡ್ಲಿ ಪಾತ್ರೆಗಳಿಗೆ ಎಣ್ಣೆ ಹಚ್ಚಿ ಹಿಟ್ಟು ಹಾಕ್ಬಿಡ್ತೀನಿ ರೀ. ಆಲ್ರೆಡಿ ನಾವು ಹಿಟ್ಟೊಳಗೆ ಸ್ವಲ್ಪ ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀವಿ. ಇದು ಪಾತ್ರೆಗಳಿಗೆ ಎಣ್ಣೆ ಏನು ಭಾಳ ಹಚ್ಚಂಗಿಲ್ಲ ರೀ, ಸ್ವಲ್ಪ ಹಚ್ಚಿರ್ತೀನಿ. ಮತ್ತು ಹಿಟ್ಟೊಳಗೂ ಎಣ್ಣೆ ಹಚ್ಚಿರ್ತೀವಲ್ಲ, ಹಿಂಗಾಗಿ ಚಲೋನೆ ಬರ್ತಾವೆ. ನೀವು ಆಲ್ಮೋಸ್ಟ್ ಮಾಡಿರ್ತೀರಿ, ನಿಮಗೆಲ್ರಿಗೂ ಗೊತ್ತೇ ಇರ್ತದೆ. ಮತ್ತು ಇನ್ನೂ ಒಂದು, ಮೊನ್ನೆ ಒಬ್ಬರು ಹೇಳಿದ್ರಂತ ಹೇಳಿದ್ನಲ್ರಿ, ಇಡ್ಲಿ ಬರಲಾರ್ದೆ ದೋಸೆ ಮಾಡಿದೆ ಅಂಥೇಳಿ. ಅದಕ್ಕೆ ನಾನು ಈ ಇಡ್ಲಿ ಅಕ್ಕಿ ತೋರಿಸೇ ಬಿಟ್ಟಿರಿ. ಯಾಕಂದ್ರೆ ಇಡ್ಲಿ ಅಕ್ಕಿ ಅಂತ ಸಿಗ್ಲಿಕತ್ತಾವ್ರಿ, ಅದರಿಂದ ಭಾಳ ಟೇಸ್ಟ್ ಆಗ್ತಾವ್ರಿ. ನಾವು ರವಾ ಹಾಕಿ ಇಡ್ಲಿ ಮಾಡೋದಕ್ಕಿಂತ ಹಿಂಗೆ ಇಡ್ಲಿ ಮಾಡೋದು ಭಾಳ ಮಸ್ತ್ ಆಗ್ತಾವ. ಅದ್ರ ಸಲುವಾಗಿ ಇಡ್ಲಿ ಅಕ್ಕಿನಿ ಅಂತ ಹೇಳ್ರಿ, ಸಿಗ್ತಾವ. ನಮ್ಮ ಕಡೆ ಎಲ್ಲ ಮೋರ ಇವೆಲ್ಲ ಅವರಿ ಸಿಗ್ತಾವ. ನಿಮ್ಮ ಕಡೆ ಎಲ್ಲಿ ಸಿಗ್ತಾವ ಅಂತ ಹೇಳಿ ನೋಡ್ರಿ, ಮಾರ್ಕೆಟ್ ಒಳಗೆ ಸಿಗ್ತಾವ ಅನಿಸ್ತದ. ನಮ್ಮ ಮನೆ ಒಳಗೆ ಖರೆ ಹೇಳ್ಬೇಕಂದ್ರಿ ದೋಸೆನೇ ಜಾಸ್ತಿ ರೀ. ಎವ್ರಿ ಸಂಡೇ ನಮ್ಮ ಮನೆ ಒಳಗೆ ಬೇರೆ ಬೇರೆ ದೋಸೆ, ಅಕ್ಕಿ ಕಡಿಮೆ ರೀ ನಾವು ಯೂಸ್ ಮಾಡೋದು. ನವಣಕ್ಕಿ ದೋಸೆ, ಆ ದೋಸೆ, ಈ ದೋಸೆ ಅಂತ ಹೇಳಿ ಮಾಡಿ ನಿಮ್ಗೆ ಆಲ್ಮೋಸ್ಟ್ ತೋರ್ಸೀನಿ ನಾನು. ಹಂಗೆ ಮಾಡ್ತಿದ್ದೀವಿ ರೀ, ಮಸಾಲೆ ದೋಸೆ ಏನ್ರಿ ಅಂಥವು ಇಂಥವು ಅಂಥೇಳಿ. ಇಡ್ಲಿ ಯಾಕೆ ಮಾಡ್ತಿದ್ದಿಲ್ಲ ಅಂದ್ರೆ ಇಡ್ಲಿ ಪಾತ್ರೆ ತೊಳಿಲಿಕ್ಕೆ ನನಗೆ ಅದರಷ್ಟು ಬೇಸರ ಕೆಲಸ ಯಾವುದೂ ಅಲ್ರಿ. ನಂಗೆ ಇಡ್ಲಿ ಪಾತ್ರೆ ತೊಳೆಯೋದು ಅಂತಂದ್ರೆ ನಾನು ದಿನಾ ಅದೊಂದು ಬಕೆಟ್ ಒಳಗೆ ಹಾಕಿಟ್ಟು ಒಂದು 4-5 ದಿವಸ ಅದನ್ನು ಹಾಗೆ ಕೈ ಆಡಿಸಿ ನೀರು ಈಗ ಯಾವಾಗ ಈ ಮಲ್ಲಿಗೆ ಇಡ್ಲಿ ಸ್ಟಾರ್ಟ್ ಆಗ್ಯಾವ ನೋಡ್ರಿ ನಮ್ಮ ಮನ್ಯಾಗ, ನಮ್ಮ ಮನೆಯವರು ಆಯಿತು ಮತ್ತು ಹುಡುಗರು ಆಯ್ತು ರೀ, ಇಡ್ಲಿನೇ ಮಾಡಮ್ಮ ಅಂತವ. ಯಾಕಂದ್ರೆ ಈ ಇಡ್ಲಿ ಏನವಲ್ರಿ, ಹೊಟ್ಟೆ ವಜ್ಜೆ ಆಗಂಗಿಲ್ಲ ಮತ್ತು ಟೇಸ್ಟ್ ಹತ್ತವ. 2, 4, 6 ತಿಂದರೂ ಏನೂ ಅನ್ಸಂಗಿಲ್ಲ. ಅವು ನಮ್ಮ ರವದ್ದು ಇಡ್ಲಿ ಏನು ಮಾಡ್ತಿದ್ವಿ ನೋಡ್ರಿ, ರವಾ ಯೂಸ್ ಮಾಡಿ ಆ ಇಡ್ಲಿ ಭಾಳ ಒಂಥರ ಏನೋ ನಿದ್ದಿನೇ ಬರ್ತಿತ್ತು ರೀ. ನಾ ಅಂತೂ ಇಡ್ಲಿಗೆಲ್ಲ ನಿದ್ದೆ ಗುಳಿಗೆ ಅಂತೇ ಹೆಸರಿಟ್ಬಿಟ್ಟಿದ್ದೆ, ಹಾಗಾಗಿರ್ತಿತ್ತು. ಈಗೇನದ ಚಟ್ನಿ ಮಾಡ್ತೀನಿ ರೀ. ಹಸಿ ಕೊಬ್ಬರಿ ತುರಿದು ಹಾಕ್ಕೊಂಡೇನಿ ರೀ. ಅದರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಒಂದು 4-5 ಹಸಿಮೆಣಸಿನಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅಲ್ಲ ಹಾಕಿ ಮಿಕ್ಸಿ ಮಾಡಿಬಿಡ್ರು ಮಸ್ತ್ ಟೇಸ್ಟಿ ಆದ ಚಟ್ನಿ ರೆಡಿ ಆಗ್ತದೆ. ಮತ್ತು ಇನ್ನೂ ಒಂದು ಮಿಕ್ಸಿ ಒಳಗೆ ಒಂದು 2 ಟೊಮೆಟೊ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಅಲ್ಲ, ಕೊತ್ತಂಬರಿ ಮತ್ತು ಸ್ವಲ್ಪ ಹಸಿ ಕೊಬ್ಬರಿ ಹಾಕಿ ಅದನ್ನು ಮಿಕ್ಸಿ ಮಾಡ್ಕೋತೀನಿ. ಇದು ಎದಕ್ಕಂತೀರೇನ್ರಿ? ಸಾಂಬಾರಕ್ಕೆ. ನೋಡ್ರಿ, ಮಸ್ತ್ ಟೇಸ್ಟಿಯಾದ ಸಾಂಬಾರು ರೆಡಿ ಆಗ್ತದೆ. ಈಗೇನದ ಇಡ್ಲಿ ಹೆಂಗಾಗ್ಯಾವ ನೋಡೋಣ್ರಿ. ಅಲ್ಲೆಲ್ಲ ಚಟ್ನಿದು ಮತ್ತು ಸಾಂಬಾರು ಒಂಚೂರು ರೆಡಿ ಮಾಡಿ ಇಟ್ಕೊಂಡ್ವಿ. ಇಡ್ಲಿ ನೋಡಿ ಮುಂದೆ ಹೋಗೋಣಂತ್ರಿ. ನೋಡ್ರಿ, ನಿಮ್ಗೆ ಇಡ್ಲಿ ನೋಡಿದ್ರೇನೆ ಅಂತ ಹೆಂಗಾಗ್ಯಾವಂತ ಅನಿಸ್ಲಿಕ್ಕತ್ತದ ಅಂತ ಅನ್ಕೋತೀನಿ. ಈ ಇಡ್ಲಿ ಮಾಡಿ ನೋಡ್ರಿ, ನೀವ ಕಮೆಂಟ್ ಹಾಕ್ತೀರಿ ಮಸ್ತ್ ಬಂದಾವ ಇಡ್ಲಿ ಅಂತ ಹೇಳಿ. ಮತ್ತು ಇಡ್ಲಿ ಆದ ತಕ್ಷಣ ಒಂದು ಸ್ವಲ್ಪ ತಣ್ಣೀರು ಚಿಮ್ಕಿಸ್ತೀನಿ ನಾನು. ನೀವು ಹಿಂಗೆ ಮಾಡ್ತಿರ್ಬೋದು ಅಂತ ಅನ್ಕೊಂಡೀನಿ. ಮತ್ತು ಈ ಕಡೆ ಏನದ ಎಲ್ಲ ಕಾಳುಗಳನ್ನು ನಾನು ನೆನಿಲಿಕ್ಕಿಟ್ಟಿದ್ನಲ್ರಿ, ಅಷ್ಟು ಚೆಂದಾಗಿ ಬೆಂದಾವ, ಕುದಿಲಿಕ್ಕಿಟ್ಟದ್ದು ಕುದ್ದಾವ್ರಿ. ಇನ್ನೇನದ ಇದ್ರೊಳಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ, ಹಾಕಿ ಒಗ್ಗರಣೆ ಹಾಕ್ಬಿಡೋಣಂತ್ರಿ. ಮಿಕ್ಸಿ ಅಂತೂ ಮಾಡ್ಕೊಂಡಿದ್ದೆ ಅದ. ಟೊಮೆಟೊ ಹಣ್ಣು, ಕೊತ್ತಂಬರಿ, ಒಂದೆರಡು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಒಂದು ಅರ್ಧ ಬಟ್ಲಿನಷ್ಟು ಹಸಿ ಕೊಬ್ಬರಿ ಹಾಕಿ ಮಿಕ್ಸಿ ಮಾಡ್ಕೊಂಡಿನಿ. ಅದನ್ನು ಈ ಒಗ್ಗರಣೆಯೊಳಗೆ ಹಾಕ್ತೀನಿ. ಮೊದಲ 2 ಸ್ಪೂನು ಎಣ್ಣೆ, ಅದರೊಳಗೆ ಜೀರಿಗೆ, ಸಾಸ್ವೆ, ಸ್ವಲ್ಪ ಕರಿಬೇವು ಹಾಕಿ ಮಿಕ್ಸಿಗೆ ಹಾಕ್ಕೊಂಡಿದ್ದು ಮಸಾಲೆ ಅಷ್ಟು ಇದ್ರೊಳಗೆ ಹಾಕ್ತೀನಿ. ಮತ್ತು ಬೇಕಂದ್ರೆ ನೀವು ಆನಿಯನ್ನು ಹಾಕ್ಬೋದು, ಉಳ್ಳಾಗಡ್ಡಿ ನಾನು ಹಾಕೀನಿ. ಯಾರು ಉಳ್ಳಾಗಡ್ಡಿ ತಿನ್ನಂಗಿಲ್ಲ ಇದನ್ನು ಸ್ಕಿಪ್ ಮಾಡಿರಿ. ಉಳ್ಳಾಗಡ್ಡಿ ತಿನ್ನೋರು ಉಳ್ಳಾಗಡ್ಡಿ ಹಾಕೋರಿ. ಮತ್ತು ಒಬ್ಬೊಬ್ರು ಏನು ಮಾಡ್ತಾರೆ, ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಫ್ರೈ ಮಾಡ್ತೀರಿ. ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ನಾ ತೋರಿಸಿದ್ನಲ್ಲ, ಈ ಥರ ಮಾಡಿ ನೋಡ್ರಿ, ಎಂಥ ಮಸ್ತ್ ಆಗ್ತದೆ. ನಮ್ಮ ಮನೆಯವರು ನಿಂತ್ಕೊಂಡು ಅದನ್ನು ಹೇಳಿಕತ್ತಾರ್ರಿ, ನೀವು ಒಗ್ಗರಣೆ ಒಳಗೆ ಯಾಕೆ ಹಾಕಲಿಲ್ಲ ಅಂತ. ಇದನ್ನು ಒಂದು ಸಾರಿ ನೀವು ಟೇಸ್ಟ್ ನೋಡ್ರಿ ಅಂತ ನಾ ಹೇಳಿದೆ. ಆಮೇಲೆ ತಾವ ಅಂದ್ರಿ ಎಂಥ ಮಸ್ತ್ ಆಗ್ಯದ ಅಂಥೇಳಿ. ಅದಕ್ಕೆ ನಿಮಗೂ ಈ ಟ್ರಿಕ್ ಹೇಳಿದೆ ನಾನು. ಈಗೊಂದು 2 ಸರಿ ನಾ ಹಿಂಗೆ ಮಾಡಿದ್ದೆ ರೀ, ಭಾಳ ಮಸ್ತ್ ಬಂದಿತ್ತು ನೋಡ್ರಿ. ಇಡ್ಲಿ ಮಾತ್ರ ಮಲ್ಲಿಗೆ ಇಡ್ಲಿ ಸೂಪರೋ ಸೂಪರ್. ನೋಡ್ರಿ, ಒಂದು ಮುರಿದು ತೋರಿಸ್ತೀನಿ ನಿಮಗೆ ಹೆಂಗಾಗ್ಯಾವ ಅಂತೇಳಿ. ಆದ್ರೆ ನೋಡಿದ್ರೆ ಗೊತ್ತಾಗ್ಲಿಕತ್ತದ, ಚಲೋ ಆಗ್ಯಾವಂತೆ ಅನಿಸ್ತದ. ಈಗ ಒಂದು ಮುರಿದು ನೋಡೇ ಬಿಡೋಣ್ರಿ ಯಾವ ಥರ ಆಗ್ಯಾವ ಅಂಥೇಳಿ. ನೋಡ್ರಿ, ಸ್ಪಾಂಜಿ ಸ್ಪಾಂಜಿ ಮಸ್ತಾಗ್ಯಾವ್ರಿ. ಈಗ ಈ ಕಡೆ ಏನದ ಸಾಂಬಾರು ಮಾಡೋದು ಮಾಡ್ಲಿಕ್ಕೆ ಇಟ್ಟಿನಿ. ಆ ಸಾಂಬಾರು ಮಾಡೋ ತನಕ ಇನ್ನೊಂದು ಒಬ್ಬಿ ಇಡ್ಲಿ ಎಳಿತಾವ್ರಿ. ಮತ್ತು ನಾವು ಇನ್ನೊಂದು ಏನು ಮಾಡ್ತೀವಿ, ನಮ್ಮ ಫ್ರೆಂಡ್ಸ್ ಡಬ್ಬಿ ಅದು ಏನರ ಇರ್ತಾವಲ್ರಿ, ಅವರು ಇಡ್ಲಿ ದೋಸೆ ಮಾಡಿದಾಗೆ ಕೊಟ್ಟು ಕಳಿಸ್ಬಿಡ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಹಂಗೆ ಮಾಡ್ತಾರೆ. ಮತ್ತು ನಮಗೆಲ್ಲ ಸಿಗೋದು ಟೈಮ್ ಅಂತಂದ್ರೆ ಸಂಡೇನೇ. ಆ ಕಡೆ ಸಾಂಬಾರು ರೆಡಿ ಆಗ್ತದೆ, ಈ ಕಡೆ ಇದೊಂದು ಒಬ್ಬಿ ಇಡ್ಲಿ ಇಳಿತದೆ. ಬೇಕಂದ್ರೆ ಎಲ್ಲರೂ ಒಮ್ಮೆ ಕೂತು ಟಿಫಿನ್ ಮಾಡ್ಲಿಕ್ಕೆ ಬರ್ತದೆ. ಸಂಡೇ ಆಲ್ಮೋಸ್ಟ್ ಎಲ್ಲರೂ ಹಾಗೆ ಮಾಡಿರ್ತೀವಿ ರೀ. ಅಷ್ಟ್ರು ಕೂತೆ ಟಿಫಿನ್ ಮಾಡೋದು, ಅಷ್ಟ್ರು ಕೂತೆ ಊಟ ಮಾಡೋದು. ಯಾಕಂದ್ರೆ ಸಂಡೇ ಒಂದೇ ಸಿಕ್ಕಿರ್ತದೆ. ನಡುವೆ ಯಾವಾರ ಹಾಲಿಡೇ ಬಂದರೂ ಚಲೋ, ಇಲ್ಲ ಅಂದರೂ ಮತ್ತು ನೆಕ್ಸ್ಟ್ ಸಂಡೇವರೆಗೂ ಊಟ ಅನ್ರಿ. ಅವತ್ತಿನ ದಿವಸ ಊಟನೂ ಭಾಳ ಲೇಟ್ ಆಗ್ತದೆ ರೀ ನಮ್ಮದು, 3, 3:30ನೇ. ಬಟ್ ಇಡ್ಲಿ ದೋಸೆ ಮಾಡಿದಾಗ ಅಡುಗೆ ಏನೂ ಮಾಡಂಗಿಲ್ಲ ರೀ, ಯಾವಾಗ ಬೇಕಾವಾಗ ಇವನ್ನೇ ಹಾಕ್ಕೊಂಡು ತಿನ್ನೋದಾಗ್ತದೆ ನೋಡ್ರಿ. ಈಗೇನದ ಉಳ್ಳಾಗಡ್ಡಿ ಮತ್ತು ಎಲ್ಲ ಮಸಾಲೆ ಮಿಕ್ಸ್ ಚಂದ ಮಿಕ್ಸ್ ಮಾಡಿಕೊಂಡು ಈಗ ಎಲ್ಲ ಕಾಳುಗಳನ್ನು ಕುದಿಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಈ ಸಾಂಬಾರೊಳಗೆ ಆ್ಯಡ್ ಮಾಡ್ತೀನಿ. ಮತ್ತು ನಮಗೆ ಎಷ್ಟು ನೀರು ಬೇಕೋ ಅಷ್ಟೇ ಹಾಕ್ಕೊಳ್ಳೋದ್ರಿ. ಒಬ್ಬರಿಗೆ ಭಾಳ ಗಟ್ಟಿ ಬೇಕಾಗ್ತಿರ್ತದೆ, ನಿಮಗೆ ಹೆಂಗೆ ಬೇಕೋ ಆ ಪ್ರಮಾಣ ನೋಡಿಕೊಂಡು ಮಾಡ್ಕೊಳ್ಳೋದು ನೋಡ್ರಿ. ಮತ್ತು ಇದ್ರೊಳಗೆ ಆಲ್ಮೋಸ್ಟ್ ನಾವು ಉಪ್ಪು ಹಾಕೀವಿ, ಎಲ್ಲ ಹಾಕೀವಿ. ಉಪ್ಪು ಭಾಳ ಏನು ಹತ್ತಂಗಿಲ್ಲ ರೀ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋದು. ಭಾಳ ನೀರು ಹಾಕಿದ್ವಿ ಅಂದ್ರೆ ಸ್ವಲ್ಪ ಉಪ್ಪು ಹಾಕೋದು. ನಾನೀಗ ಭಾಳ ನೀರು ಹಾಕೀನಿ, ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ತೀನಿ ರೀ. ಅದಕ್ಕೆ ನಾನೊಂಚೂರು ಉಪ್ಪು ಹಾಕ್ತೀನಿ, ನೀವು ನೋಡ್ಕೊಂಡು ಹಾಕ್ರಿ. ನಾವು ಆಲ್ರೆಡಿ ಮಸಾಲೆ ಪುಡಿ ಮಾಡ್ಕೊಳ್ಳೋ ಹೊತ್ತಿನಾಗೆ ಉಪ್ಪು ಹಾಕಿ ರುಬ್ಕೊಂಡಿದ್ವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮಸಾಲೆ ಪುಡಿ ಹಾಕಿ ಕುದಿಸಿ ತೆಗೆದ್ಬಿಟ್ರೆ ಮುಗೀತು ನೋಡ್ರಿ. ಮಸ್ತ್ ಟೇಸ್ಟಿಯಾದ ಸಾಂಬಾರು ರೆಡಿ ಆಗ್ತದೆ. ಇವತ್ತಿನ ಪೂಜೆ ನಾವು ರಾಯರ ಪೂಜೆ ನನ್ನ ಮಗಳು ದಿನನಿತ್ಯ ಮಾಡಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಏನ್ ಸವಿ ಆಹಾ ಏನ್ ಸವಿ, ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಜನರಿಗೆ.